ಶಾಸಕರು, ನನ್ನ ಸಹೋದರರು ಆದ ಕೊತ್ತೂರ್ ಡಾಕ್ಟರ್ ಜಿ ಮಂಜುನಾಥ್ ರವರ, ಅಧ್ಯಕ್ಷರ, ಕೋಲಾರ ನಗರಸಭೆಯ ಎಲ್ಲ ಪುರಪಿತೃಗಳ, ಜಿಲ್ಲೆಯ ಅಧಿಕಾರಿಗಳಾದ ಜಿಲ್ಲಾಧಿಕಾರಿಗಳ, ಎಸ್ ಪಿ ರವರೇ, ಈ ದಿವಸ ಆ ಕನ್ನಡ ತಾಯಿಯ ಭುವನೇಶ್ವರಿಯ ಆಶೀರ್ವಾದ ಕರ್ನಾಟಕ ಜನತಾ ಮೇಲೆ ಇರಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಸತ್ತಂತೆಯರನ್ನು ಬಡಿದೆಚ್ಚರಿಸು, ಕಚ್ಚಾಡುವವರನ್ನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರೆದೊಲಿಸು, ಬಾರಿಸು ಕನ್ನಡ ಡಿಂಡಿಮವ. ಕುವೆಂಪುರವರ ಈ ಮಾತು ಈ ಒಂದು ಸಂದರ್ಭದಲ್ಲಿ ಬಹಳಷ್ಟು ಪ್ರಸ್ತುತ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕನ್ನಡ ಮತ್ತು ಕರ್ನಾಟಕ ನಮ್ಮೆಲ್ಲರ ಅಸ್ಮಿತೆ, ನಮ್ಮ ಉಸಿರಿನ ಒಂದು ಭಾಗ ಕನ್ನಡ ಕರ್ನಾಟಕ ಅನ್ನೋದು. ಇವತ್ತು ಮುಂಚೆ ನಾಲ್ಕು ಪ್ರಾಂತ್ಯಗಳಾಗಿ ನಮ್ಮ ಕನ್ನಡ ನಾಡು ಇತ್ತು. ಅದನ್ನೆಲ್ಲ ಒಂದು ಮಾಡಿ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಒಟ್ಟುಗೂಡಿಸಿ ಅಖಂಡ ಕರ್ನಾಟಕವನ್ನಾಗಿ ಮಾಡಲಾಯಿತು. ಈ ಅಖಂಡ ಕರ್ನಾಟಕದ ಒಗ್ಗೂಡುವಿಕೆಗೆ ಹಲವಾರು ಮಹಾನುಭಾವರು ತ್ಯಾಗ ಇದೆ, ಬಲಿದಾನ ಇದೆ. ಇಂದು ಅವರೆಲ್ಲರನ್ನ ಸ್ಮರಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿರ್ತದೆ. ಅದೇ ರೀತಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣ ಮಾಡಿದ ನಮ್ಮೆಲ್ಲರ ನಾಯಕರು ದಿವಂಗತ ಡಿ ದೇವರಾಜ್ ಅರಸುರವರನ್ನ ನಾವೆಲ್ಲರೂ ಈ ಸಂದರ್ಭದಲ್ಲಿ ನೆನೆಸಬೇಕಾದದ್ದು ನಮ್ಮ ಆಗಿರ್ತದೆ. ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ತನ್ನ ಒಡಲೊಳಗಿನ ಚಿನ್ನವನ್ನು ಅರ್ಪಿಸಿ ಚಿನ್ನದ ನಾಡು ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಜಿಲ್ಲೆ ನಮ್ಮೆಲ್ಲರ ಜಿಲ್ಲೆ ಕೋಲಾರ ಜಿಲ್ಲೆ. ಚಪ್ಪಾಳೆ ಹೊಡೆದೇ ಇಲ್ಲ ಯಾರನ್ನು.
ಇಂದು ಕೇವಲ ಚಿನ್ನದ ತಾಯ್ನಾಡಿಗೆ ಅಲ್ಲ, ಕರ್ನಾಟಕ ರಾಜ್ಯಕ್ಕೆ ಬಹಳಷ್ಟು ಹೆಸರನ್ನ ತಂದುಕೊಟ್ಟದ್ದು ಕೋಲಾರ ಜಿಲ್ಲೆ. ವಿಜ್ಞಾನ, ತಂತ್ರಜ್ಞಾನ ಈ ಎಲ್ಲ ರಂಗಗಳಿಗೂ ಕೋಲಾರ ಜಿಲ್ಲೆ ತನ್ನದೇ ಆದ ಕೊಡುಗೆಯನ್ನು ನೀಡಿದೆ. ಸಾಹಿತ್ಯ, ಸಂಸ್ಕೃತಿ, ರಾಜಕೀಯ ಕ್ಷೇತ್ರಗಳಿಗೆ ವಿಶೇಷ ಕೊಡುಗೆಯನ್ನು ನೀಡಿದಂತಹ ನಮ್ಮೆಲ್ಲರ ನಿಮ್ಮೆಲ್ಲರ ಹೆಮ್ಮೆಯ ಜಿಲ್ಲೆ ಕೋಲಾರ ಜಿಲ್ಲೆ.
సార్ ఎంజీ రోడ్లో సార్ గాంధీ చౌక్ కాడ ఉన్నాడు ఆయన ఉన్నాడు.
ಎಲ್ಲಕ್ಕೂ ವಿಶೇಷವಾಗಿ ಈ ರಾಜ್ಯದ ಮೊದಲ ಮುಖ್ಯಮಂತ್ರಿ ಕೆ ಚೆಂಗಲರಾಯರೆಡ್ಡಿಯವರನ್ನು ಕೊಟ್ಟ ಹೆಗ್ಗಳಿಕೆ ನಮ್ಮ ಜಿಲ್ಲೆಗೆ ಸೇರ್ತದೆ, ಕೋಲಾರ ಜಿಲ್ಲೆಗೆ ಸೇರ್ತದೆ.
ఆయన ఉన్నాడు, ఆడ కూర్చున్నాడు. లేదండి, ఇంకా ఫంక్షన్ ఏదో జరుగుతుంది, మీటింగ్.
ಗಂಗರ ರಾಜಧಾನಿಯಾಗಿ ಕದಂಬ, ಗಂಗಾ, ಪಲ್ಲವ, ಚೋಳ, ಚಾಲುಕ್ಯ, ಹೊಯ್ಸಳ, ರಾಷ್ಟ್ರಕೂಟ ಅರಸರ ಆಳ್ವಿಕೆಗೆ ಒಳಪಟ್ಟು ವೈಭವೋಪೇತ ಶಿಲ್ಪಕಲೆಗೆ ಹೆಸರಾಗಿರುವುದು ಕೋಲಾರದ ಸೋಮೇಶ್ವರ, ಕೋಲಾರಮ್ಮ, ಕುರುಡುಮಲೆ ಈ ಎಲ್ಲ ದೇವಸ್ಥಾನಗಳು ನಾವು ಈ ಒಂದು ಶ್ರೀಮಂತಿಕೆಯನ್ನು ಕಾಣಬಹುದಾಗಿದೆ.
ఎప్పుడు వస్తారు సార్? రమ్మని సార్ వాళ్ళని, అయిపోయింది. అయిపోతుంది కదా. ఎంతసేపు ఉంటుంది ఫంక్షన్ సార్? పన్నెండున్నరకు. స్టార్ట్ చేస్తాను సార్, మీటింగ్ జరుగుతుంది, మాట్లాడతాను. లేదు లేదు సార్, మాట్లాడతాను.
ಕೋಲಾರ ನಗರ, ಬಂಗಾರಪೇಟೆ, ಮಾಲೂರು ತಾಲೂಕಿನ ಕುಡಿಯುವ ನೀರಿನ ಬವಣೆಯನ್ನು ನೀಗಿಸಲು ಯರಗೋಳ ಅಣೆಕಟ್ಟು ನಿರ್ಮಾಣ ಮಾಡುವುದರ ಮೂಲಕ ಸಿದ್ದರಾಮಯ್ಯನವರ ನೇತೃತ್ವದ ನಮ್ಮ ಸರ್ಕಾರ ಜನರ ಹಿತವನ್ನು ಕಾಪಾಡುವ ಬದ್ಧತೆಯನ್ನು ಮೆರೆದಿದೆ.
లేదు లేదు.
ಅವಿಭಜಿತ ಕೋಲಾರ ಜಿಲ್ಲೆಗೆ ಕುಡಿಯುವ ನೀರಿನ ಪೂರೈಸುವ ಬಹು ನಿರೀಕ್ಷಿತ ಎತ್ತಿನ ಹೊಳೆ ಯೋಜನೆಯನ್ನು ಹಂತ ಹಂತವಾಗಿ ನಾವು ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಈ ಎಲ್ಲ ಜಿಲ್ಲೆಗಳಲ್ಲಿ ಹಂತ ಹಂತವಾಗಿ ನಾವು ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಕೋಲಾರ ಜಿಲ್ಲೆಯ ತ್ಯಾಜ್ಯ ನೀರು ಶುದ್ಧೀಕರಣ ಘಟಕ ನಿರ್ಮಾಣಕ್ಕೆ ಸುಮಾರು ತೊಂಬತ್ತು ನಾಲ್ಕು ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿದ್ದೇವೆ. ಈ ಪೈಕಿ ಬರೀ ಕೋಲಾರ ಘಟಕಕ್ಕೆ ಒಂದಕ್ಕೆ ಅರವತ್ತು ಕೋಟಿ ರೂಪಾಯಿ, ರಾಬರ್ಟ್ಸನ್ ಪೇಟೆ ಇಪ್ಪತ್ತು ಕೋಟಿ ಮತ್ತು ಬಂಗಾರಪೇಟೆ ಹದಿನಾಲ್ಕು ಕೋಟಿ ವೆಚ್ಚದಲ್ಲಿ ಈ ಅನುದಾನವನ್ನು ಹಂಚಿಕೆ ಮಾಡಿದ್ದೇವೆ. ಈ ನಿರ್ಮಾಣ ಕಾರ್ಯ ಶೀಘ್ರದಲ್ಲೇ ನಾವು ಶುರು ಮಾಡ್ತಾ ಇದ್ದೀವಿ. ಬಹು ವರ್ಷಗಳ ಕೋಲಾರ ನಗರದೊಳಗಿನ ರಾಜಕಾಲುವೆ ನಿಮ್ಮ M L A doctor G Kothur Manjunath, Anil Kumar ಹಾಗೂ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ರಾಜಕೀಯ ಕಾರ್ಯದರ್ಶಿಗಳಾದ ನಜೀರ್ ಅಹಮದ್ ರವರ ಒಂದು ಒತ್ತಾಯದ ಮೇರೆಗೆ ನಾವೆಲ್ಲರೂ ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಬಹಳಷ್ಟು ವರ್ಷಗಳಿಂದ ಈ ರಾಜಕಾಲುವೆಯಲ್ಲಿರುವಂಥ ನೀರು ಹೊರಗಡೆ ಹರಿದು ಅಕ್ಕಪಕ್ಕಗಳಲ್ಲಿ ವಾಸ ಮಾಡ್ತಾ ಇರುವಂಥ ಸಾವಿರಾರು ಕುಟುಂಬಗಳಿಗೆ ತೊಂದರೆ ಆಗ್ತದೆ ಅಂತ ಹೇಳಿದಾಗ ಕಾಂಗ್ರೆಸ್ ಸರ್ಕಾರ, ನಮ್ಮ ಸರ್ಕಾರ, ಜನಪರ ಸರ್ಕಾರ ಸುಮಾರು ಎಂಬತ್ತು ಕೋಟಿ ರೂಪಾಯಿಗಳನ್ನು ರಾಜಕಾಲುವೆಗೆ, ಕೋಲಾರಮ್ಮನ ಕೆರೆಗೆ, ಬೆಟ್ಟ ಎಂತದು ಅಂತರಗಂಗೆ ಬೆಟ್ಟೆಯಿಂದ ಕೋಲಾರ ಕೋಲಾರಮ್ಮನ ಕೆರೆಯವರೆಗೆ ರಾಜಕಾಲುವೆ ನಿರ್ಮಾಣಕ್ಕೆ ಈಗಾಗಲೇ ಟೆಂಡರ್ ಕರೆದಿದ್ದೀವಿ. ಎಂಬತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ರಾಜಕಾಲುವೆಯನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದೀವಿ. Medical college P P P ಮಾಡಲ್ಲಿ ಕೊಟ್ಟಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು. ಪಿ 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 ಮಾಡಲ್ಲಿ ಯಾರು ಬರಲಿಲ್ಲ ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರದಿಂದನೇ ಆ ಮೆಡಿಕಲ್ ಕಾಲೇಜನ್ನು ಶುರು ಮಾಡೋದು ಅಂತ ಹೇಳಿದ್ದಾರೆ. ಮುಂದಿನ ವರ್ಷಗಳಲ್ಲಿ ಮಾರ್ಚಿಂದ ಅದು ಸಹ ಮೆಡಿಕಲ್ ಕಾಲೇಜಿಗೆ ಪ್ರಪ್ರಥಮ ಬಾರಿಯಾಗಿ ಕೋಲಾರ ಜಿಲ್ಲೆಯಲ್ಲಿ ಶುರು ಆಗ್ತದೆ. ಮತ್ತು ರಿಂಗ್ ರೋಡ್, ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೋಲಾರಕ್ಕೆ ಬಂದಾಗ ನಿಮ್ಗೆಲ್ರಿಗೂ ಏನು ಆಶ್ವಾಸನೆಯನ್ನು ಕೊಟ್ಟಿದ್ರು, ಅದೇ ಪ್ರಕಾರ ಸುಮಾರು ಎರಡು ಪಾಯಿಂಟ್ ಎಂಟು ನಾಲ್ಕು ಕೋಟಿ ವೆಚ್ಚದಲ್ಲಿ ಬರೀ ಡಿ ಪಿ ಆರ್ ಮಾಡೋಕ್ಕೆ, ಡಿ ಪಿ ಆರ್ ಅಂದರೆ ಅದು ಪ್ಲ್ಯಾನ್ ಮಾಡೋಕ್ಕೆ ಎಷ್ಟು ಖರ್ಚಾಗ್ತದೆ, ಯಾರ ಜಮೀನು ಹೋಗ್ತದೆ, ಎಲ್ಲಿ ರೋಡ್ ಬರ್ತದೆ, ಎಷ್ಟು ಅಗಲದ ರಸ್ತೆ ಬರ್ತದೆ ಅಂತ ಹೇಳಿ ಅದನ್ನು ಮಾಡಲಿಕ್ಕೆ ಎರಡು ಕೋಟಿ ಎಂಬತ್ತು ನಾಲ್ಕು ಲಕ್ಷ ರೂಪಾಯಿಗಳನ್ನು ಕರೆದು ಟೆಂಡರನ್ನು ಕರೆದಿದ್ದಾರೆ. ಅದು ಸುಮಾರು ಒಂದು ಇನ್ನೂರು ಕೋಟಿ ರೂಪಾಯಿ ವೆಚ್ಚ ಆಗ್ತದೆ ಮುಂದಿನ ದಿವಸಗಳು. ಏ ಸುಮ್ಮನೆ ರೀ ಹಿಂದ್ಗಡೆ, ಏ ಸುಮ್ಮನೆ ರೀ. ಎ ಪಿ ಎಂ ಸಿ ಮಾರ್ಕೆಟಿಗೆ ನಮ್ಮ ಜಿಲ್ಲಾಧಿಕಾರಿಗಳು ಅದನ್ನು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಕೋಲಾರ ಜಿಲ್ಲೆಯ ಇಡೀ ರೈತರ ಪರವಾಗಿ ರಾಜ್ಯ ಸರ್ಕಾರಕ್ಕೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಉಸ್ತುವಾರಿ ಮಂತ್ರಿಯಾಗಿ ನನ್ನ ಕರ್ತವ್ಯ ಏನಿದೆಯೋ ಅದು ಮಾಡಿದ್ದೀನಿ. ನಿಮ್ಮ ಶಾಸಕರಾಗಿ ಅನಿಲ್ ಕುಮಾರ್ ಅವರು, ನಮ್ಮ ಎಂ ಪಿ ಅವರು, ಮತ್ತೊಬ್ಬ ನಮ್ಮ ವಿಧಾನ ಪರಿಷತ್ನ ಸದಸ್ಯರು, ವಿಶೇಷವಾಗಿ ನಮ್ಮ ಈ ಭಾಗದ ಶಾಸಕರಾದ ಕೊತ್ತೂರು ಮಂಜುನಾಥ್ರವರ ಒಂದು ಬೇಡಿಕೆಗಳೇನಿದ್ದಾವೆ, ನಮ್ಮ ಕೋಲಾರ ಬಾರ್ಡ್ರ್ವರೆಗೆ ಕೋಲಾರ ಮೂರು ಸಾವಿರ Vemgal, Malur Vemgal, Tamil Nadu Bangarpet, K G F ಈ ಕಡೆ ಮೂರು ಸಾವಿರದ ಇನ್ನೂರು ಕೋಟಿ ವೆಚ್ಚದಲ್ಲಿ ಇಂಡಸ್ಟ್ರಿಯಲ್ ಕಾರಿಡಾರ್ ರೋಡ್ಗೆ ಈಗಾಗಲೇ ಟೆಂಡರ್ ಕರೆದಿದೆ. ಕೆಲಸವನ್ನು ಸಹ ಮುಖ್ಯಮಂತ್ರಿಗಳು ಬಂದು ಕೇವಲ ಇದೇ ವರ್ಷದಲ್ಲಿ ಮಾಡ್ತೀವಿ, ಮೋಸ್ಟ್ಲಿ ಡಿಸೆಂಬರ್ ಒಳಗಡೆ ಆ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿ ಮುಗಿಸ್ತೇವೆ ಅಂತ ನಾನು ಈ ಸಂದರ್ಭ.
ಹಿರಿಯರು, ಇನ್ಚಾರ್ಜ್ ಮಿನಿಸ್ಟರ್ ಆದ ಸುರೇಶ್ ಅಣ್ಣವರೇ, ಸಂ ಶಾಸಕರಾದ ಕೊತ್ತೂರು ಮಂಜುನಾಥ್ ಅವರೇ, ಎಮ್ ಎಲ್ ಸಿ ಆದ ಮತ್ತು ಹಿರಿಯರಾದ ಇಂಚರ ಗೋವಿಂದರಾಜಣ್ಣ ಅವರೇ, ಇನ್ನೊಬ್ಬ ಎಮ್ ಎಲ್ ಸಿ ಅವರಾದ ಅನಿಲ್ ಅವರೇ, ಜಿಲ್ಲಾ ಯೂತ್ ಅಂತಾರೆ. ಯುವಕರನ್ನ ನಾವು ಎಷ್ಟು ನಾವು ಜೋಡಿಸ್ಕೊಂಡು ಹೋಗ್ತೀವೋ ಎಲ್ಲ ವಿಚಾರಗಳಲ್ಲಿ, ಅದರಿಂದಾನೇ ನಾವು ಅವ್ರಿಗೆ ಒಂದು ಪ್ರೋತ್ಸಾಹ ಕೊಡಬೇಕಾಗುತ್ತೆ ಮತ್ತು ಅವ್ರಿಗೆ ಒಂದು ಆದ್ಯತೆ ಕೊಡಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇದ್ರೆ ಯುವಕರು ಬಹಳ ಕಡಿಮೆ ಇದ್ದಾರೆ. ಅದಕ್ಕೊಂದು ಏನು ಈ ಭುವನೇಶ್ವರಿ ಸಂಘ ಏನು ಒಂದು ಮಾಡಿದ್ಯೋ ಬರೋ ವರ್ಷ ಅದಕ್ಕೊಂದು ಏನೋ ಒಂದು ಆದ್ಯತೆ ಕೊಟ್ಟು ಯುವಕರಿಗೆ ಅವ್ರನ್ನೂ ಇಲ್ಲಿ ಜೋಡಿಸ್ಕೋಬೇಕು ಅಂತ ಒಂದು ಚಿಕ್ಕ ಸಲಹೆ. ಅದ್ರ ಜೊತೆ ಏನು ಇವಾಗ ನಮ್ಮ ಮಂತ್ರಿಗಳು ಹೇಳಿದ್ರು, ಅಭಿವೃದ್ಧಿಗೋಸ್ಕರ ನಾವು ನಮ್ಮ ರಾಜ್ಯ ಸರ್ಕಾರ ಹಿಂಗೆಲ್ಲ ಮಾಡ್ತಾ ಇದೆ ಅಂತ. ಅಣ್ಣ, ಇದ್ರಲ್ಲಿ ಒಂದು ಚಿಕ್ಕ ಇದಿದೆ. ಒಂದು ಸುಮಾರು ಆರು ತಿಂಗಳ ಹಿಂದೆನೇ ನಾನು, ನೀವು ಮತ್ತೆ ಶಾಸಕರಿಬ್ಬರು, ಎಮ್ ಎಲ್ ಸಿ ಅವರು ಎಲ್ಲರೂ ಇದ್ರು. ನಮ್ಮ ಯುವಕರು ಏನಾದರೂ ಕೆಲಸ ಮಾಡಬೇಕು ಅಂದರೆ ಬೆಂಗಳೂರಿಗೆ ಹೋಗ್ಬೇಕಾಗುತ್ತೆ. ಸುಮಾರು ಜಾಸ್ತಿ ಎರಡು ಮೂರು ಗಂಟೆ ರೋಡಲ್ಲಿ ಓಡಾಡಬೇಕಾಗುತ್ತೆ. ಅದ್ರ ಬದಲು ಒಂದು ರೈಲ್ವೆ ಲೈನ್ದು ಒಂದು ಇದು ಮಾಡಿಕೊಡಿ ಅಂದೆ. ಸೆಂಟ್ರಲ್ ಗೌರ್ಮೆಂಟ್ ಅವರು ಪ್ರಾಜೆಕ್ಟ್ನ ರೆಡಿ ಮಾಡೋಕ್ಕೆ ಬಂಡವಾಳ ಹಾಕಕ್ಕೆ ರೆಡಿ ಇದ್ದಾರೆ, ಆದರೆ ಜಮೀನು ನೀವು ಕೊಡಬೇಕಾಗುತ್ತೆ. ಕೋಲಾರಿಂದ ಬೆಂಗಳೂರಿಗೆ ಏನು ಒಂದು ಸರ್ವೆ ಆಗಿದೆಯೋ ಸುಮಾರು ಒಂದು ಹತ್ತನ್ನೆರಡು ವರ್ಷ ಹಿಂದೆ, ಅದನ್ನು ದಯವಿಟ್ಟು ಜಮೀನು ಮಂಜೂರು ಮಾಡಿಕೊಡ್ಬೇಕು ರಾಜ್ಯ ಸರ್ಕಾರದಿಂದ. ಅದು ಕೇಳಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಏನು ಇಂಡಸ್ಟ್ರಿ, ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಮತ್ತು ಹೊಸಕೋಟೆ ಮತ್ತು ಬೆಂಗಳೂರಿಗೆ ಏನು ಹೋಗ್ಬೇಕಂದ್ರೆ ಅದನ್ನು ಒಂದು ಆದ್ಯತೆ ದಯವಿಟ್ಟು ಕೊಡಬೇಕು. ಬರೋ ಇನ್ನೊಂದು ಆರು ತಿಂಗಳಲ್ಲಿ ಏನಾದರೂ ಅದು ಮಾಡಿಕೊಟ್ರೆ ಬಜೆಟಲ್ಲಿ ಏನು ಒಂದು ಬಜೆಟ್ ಸೆಷನ್ ನಡೆಯುತ್ತೋ ಆವಾಗ ಸ್ವಲ್ಪ ಒತ್ತಾಯ ಹಾಕ್ಬೋದಾಗುತ್ತೆ ನಾವು ಮಂತ್ರಿಗಳ ಮೇಲೆ, ರೈಲ್ವೆ ಮಂತ್ರಿಗಳ ಮೇಲೆ. ದಯವಿಟ್ಟು ಅದೊಂದು ಆದ್ಯತೆ ಕೊಡಿ. ಮಿಕ್ಕಿದ್ದು ಏನು ರಾಜ್ಯ ಸರ್ಕಾರ ಮಾಡ್ತಾ ಇದೆಯೋ ಜನತೆಗೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಏನು ಒಂದು ನೀವು ಆಶ್ವಾಸನ ಕೊಟ್ಟಿದ್ದೀರೋ ಅದು ಒಳ್ಳೇದಾಗಲಿ. ಅಭಿವೃದ್ಧಿ ಆದಾಗ ಪಕ್ಷಗಳೇನು ನೋಡೋದು ಬೇಡ, ಜನಕ್ಕೆ ಅಭಿವೃದ್ಧಿ ಆಗಬೇಕು. ಏನು ಕೋಲಾರ ನಾವು, ನಾನು ನನಗೆ ಇವಾಗ ಐವತ್ತು ವರ್ಷ, ನನಗೆ ಕೋಲಾರ ಆ ಐವತ್ತು ವರ್ಷದಿಂದ ಏನು ನೋಡ್ತಾ ಇದ್ದೀನೋ ಹಂಗೆ ಇದೆ. ಅದು ಸಿಟಿನೂ ಅಲ್ಲ, ಹಳ್ಳಿನೂ ಅಲ್ಲ, ಮಧ್ಯದಲ್ಲಿದೆ. ಅದನ್ನು ಏನಾದರೂ ನಾವು ಏನು ಒಂದು ಜನರ ಆಶೀರ್ವಾದ ಮಾಡಿದಾರೋ, ಒಂದು ಅಧಿಕಾರ ಕೊಟ್ಟಿದ್ದಾರೋ, ಇದಕ್ಕೊಂದು ಅಭಿವೃದ್ಧಿ ಮಾಡಬೇಕಂದ್ರೆ ರಾಜ್ಯ ಮತ್ತು ಕೇಂದ್ರ ಎರಡೂ ಒಂದಾಗಿ ಕೆಲಸ ಮಾಡಬೇಕು. ಅದು ಏನು ಒಂದು ನಿಟ್ಟಿನಲ್ಲಿ ನೀವು ಕೆ ಮಾಡ್ತೀವಿ ಅಂತ ಹೇಳ್ತಾರೋ ಅದ್ರ ಜೊತೆ ಏನು ಜಿಲ್ಲಾಧಿಕಾರಿಗಳು ಮತ್ತು ಅಡ್ಮಿನಿಸ್ಟ್ರೇಷನ್ ಎಲ್ಲ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಅಂತ ಒಂದು ನಂಬಿಕೆ ನಮಗಿದೆ. ಅದಕ್ಕೆ ದಯವಿಟ್ಟು ಒಂದು ಡೆವಲಪ್ಮೆಂಟ್ ಆಫ್ ಕೋಲಾರ ಅಂತ ಏನು ಮಾಡಬೇಕು ಅಂದ್ಕೊಂಡಿದ್ರು ಅದು ಈ ಮೂರು ಎರಡು ಮೂರು ವರ್ಷದಲ್ಲಿ ಆಗಲಿ ಅಂತ ನನಗೆ ಒಂದು ನಂಬಿಕೆ ಇದೆ. ಮತ್ತು ಅದಕ್ಕೆ ಎಷ್ಟು ಕೆಲಸ ಮಾಡಬೇಕಾಗಿತ್ತು ಕೇಂದ್ರದಿಂದ ನನ್ನ ಕಡೆಯಿಂದ ಅದು ಮಾಡ್ತೀನಿ ಅಂತ ಒಂದು ಇದಕ್ಕೂ ನಿಮಗೆ ಒಂದು ವಿಶ್ವಾಸ ಕೊಡ್ತೀನಿ. ಮತ್ತು ಜನತೆಗೆ, ಯಾಕಂದರೆ ನೀವು ಇವಾಗ ಬೆಂಗಳೂರು ಬರೀ ಅರವತ್ತು ಕಿಲೋಮೀಟ್ರ್ ಇದೆ ಬೆಂಗಳೂರಿಂದ ಕೋಲಾರ. ಎಲ್ಲೋ ಒಂದು ಕಡೆ ನೀವು ಬೆಂಗಳೂರಿಗೆ ಹೋಗಬೇಕು ಅಂದರೆ ಮತ್ತೆ ವಾಪಸ್ ಶನಿವಾರ ಭಾನುವಾರ ನೀವು ಕೋಲಾರಕ್ಕೆ ಬರಲೇ ಬರಬೇಕು. ಅಲ್ಲಿ ಅಷ್ಟು ಕಂಜೆಷನ್ ಇದೆ, ಅಷ್ಟು ಟ್ರಾಫಿಕ್ ಇದೆ, ಅಲ್ಲಿ ಇರೋಕ್ಕೂ ನಿಮ್ಗೆ ಆಗಲ್ಲ.
ಡೆವಲಪ್ ಮಾಡಿದ್ರೆ ಒಂದು ಕಡೆ ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ ಆಗ್ತಾ ಇದೆ, ಒಂದು ಕಡೆ ಎಕ್ಸ್ಪ್ರೆಸ್ ವೇ ಇದೆ, ಒಂದು ಕಡೆ ಏರ್ಪೋರ್ಟ್ ಹತ್ರ ಇದೆ. ಇದನ್ನ ಒಂದು ಸ್ಯಾಟಲೈಟ್ ಟೌನ್ ಅಂತ ಡೆವಲಪ್ ಮಾಡಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ.